ಎಲ್ಲರಿಗೂ ನಮಸ್ಕಾರ. ತ. ರಾ. ಸು. ಅವರ ದುರ್ಗಾಸ್ತಮಾನ ಕೃತಿಯನ್ನು ಮುಂದುವರಿಸೋಣ. ರಾಯದುರ್ಗದ ಪಾಳೆಗಾರ ಚಿತ್ರದುರ್ಗದ ಕಡೆಯವರ ಹಸುಗಳನ್ನು ಹೊತ್ಕೊಂಡು ಹೋಗಿ ಕೇಡನ್ನು ತನಗೆ ತಾನೇ ತಂದ್ಕೊಂಡಿರ್ತಾನೆ. ಈ ದುರ್ಗದವರು ಯುದ್ಧಕ್ಕೆ ಹೊರಳಕ್ಕೆ ಅಂತ ಸಿದ್ಧವಾಗ್ತಾರೆ. ಈ ಸಲ ಯುದ್ಧದ ವಿಶೇಷತೆ ಅಂದರೆ ನಾಗತಿನೇ ಸ್ವತಃ ಹೊರಟು ನಿಂತಿರ್ತಾರೆ. ಆಕೆ ಜೊತೆಗೆ ಮಗನಾದಂತಹ ಮದಕರಿ ನಾಯಕನನ್ನು ಹೊರಟು ನಿಂತಿರ್ತಾನೆ. ಪ್ರಧಾನಿಗಳಾದ ಕಳ್ಳಿ ನರಸಪ್ಪಯ್ಯ ಅವರು ಮೊದಲೇ ಯಾವತ್ತು ಯುದ್ಧಕ್ಕೆ ಹೋಗೋದು ಅನ್ನೋದನ್ನ ಯಾರಿಗೂ ಹೇಳಿರೋದಿಲ್ಲ. ಯಾಕೆ ಅಂತಂದ್ರೆ ಅದರಿಂದ ಶತ್ರುಗಳು ಬೇಗ ಎಚ್ಚೆತ್ಕೋಬಹುದು ಅನ್ನೋ ಒಂದು ದೂರಾಲೋಚನೆ ಕೂಡ ಇರುತ್ತೆ. ಯಾವುದೇ ದೇವಸ್ಥಾನಗಳಲ್ಲಿ ವಿಜಯೋತ್ಸವಗಳನ್ನ ಮಾಡಬಾರದು ಅಂತ ಕೂಡ ಅವರು ಹೇಳಿರ್ತಾರೆ. ಆದ್ರೆ ನಾಗತಿಗೆ ಮನೆಯಲ್ಲಿದ್ದ ಹಸುವಿಗೆ ಪೂಜೆ ಮಾಡದೆ ಹೋಗೋಕ್ಕೂ ಮನಸ್ಸಾಗಲ್ಲ. ಆಕೆ ಹಸುವಿಗೆ ಪೂಜೆ ಮಾಡಿ ನಿತ್ಯ ಕಲ್ಯಾಣಿಯನ್ನ ಒಂದು ಹಸು, ಅದು ಪಂಚಕಲ್ಯಾಣಿ ಜೊತೆಗೆ ಸೇರಿದ್ದು, ಅದಕ್ಕೆ ನಮಸ್ಕಾರ ಮಾಡಿ ಆಶೀರ್ವಾದ ಮಾಡು ಅಂತ ಕೇಳ್ಕೊಳ್ತಾರೆ. ಪುರೋಹಿತರು ನಿಶ್ಚಯಿಸಿದ ಮುಹೂರ್ತದಲ್ಲಿ ಓಬವ್ವ ನಾಗತಿಯವರು ಮದಕರಿ ನಾಯಕ ಜೊತೆಗೆ ನಾಗತಿಯವರ ಕಾವಲಿನ ದೇಶಬಾಗ್ನ ಹೆಣ್ಣು ಪಡೆ ಅವರ ರಕ್ಷಣೆಗೆ ಅಂತ ಗೊತ್ತಾದ ಅಶ್ವಬಲದ ಜೊತೆಗೆ ಉತ್ಸವಾಂಬೆಯ ಪ್ರಸಾದ ಸ್ವೀಕಾರ ಮಾಡಿ ಇಂಗಳದಾಳು ಕಣಿವೆ ಮಾರ್ಗವಾಗಿ ಹಗಲು ಹೊತ್ತಲ್ಲಿ ಹಿರಿಯೂರಿನ ಕಡೆಗೆ ಹೊರಡುತ್ತೆ. ಅವ್ರು ಹೇಳ್ಕೊಂಡಿರೋದು ತೇರುಮಲ್ಲೇಶ್ವರ ಸ್ವಾಮಿಗೆ ಪೂಜೆ ಒಪ್ಪಿಸೋ ನೆಪ ಅಷ್ಟೇ, ಅದನ್ನ ಮುಂದಿಟ್ಕೊಂಡು ಹೊರಟಿರ್ತಾರೆ. ಯುದ್ಧಕ್ಕೆ ಹೋಗ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಅದರ ಹಿಂದಿನ ರಾತ್ರಿನೇ ಮತ್ತೆರಡು ಸೀಳಾಗಿ ರಾಜಮಾರ್ಗವನ್ನು ಬಿಟ್ಟು ಗುಡ್ಡ ಬೆಟ್ಟಗಳ ಅಡ್ಡ ಮಾರ್ಗದಲ್ಲಿ ಸರ್ಪವೇಗದಿಂದ ಸಂಚರಿಸ್ತಾ ಇದ್ದಂತಹ ಸೇನೆ ಓಬಳಾಪುರವನ್ನು ಸೇರ್ಕೊಳ್ಳುತ್ತೆ. ಆ ಸೇನೆ ಅಲ್ಲಿಗೆ ಬರೋಷ್ಟರಲ್ಲಿ ನಾಗತಿಯವರ ಪಡೆನೂ ಅಲ್ಲಿಗೆ ಬಂದು ಸೇರ್ಕೊಳ್ಳುತ್ತೆ. ತಮ್ಮ ರಣತಂತ್ರಕ್ಕೆ ಕಾಲ್ಬಲಕ್ಕಿಂತ ಮಿಗಿಲಾಗಿ ಅಶ್ವಸೇನೆನೇ ಪ್ರಬಲವಾದ ಅಸ್ತ್ರ ಆಗ್ಬೇಕು ಅಂದ್ಬಿಟ್ಟು ಪ್ರಧಾನಿ ನರಸಪ್ಪಯ್ಯ ನಿಶ್ಚಯ ಮಾಡಿರ್ತಾರೆ. ಗಾಳಿಯಲ್ಲಿ ಯುದ್ಧದ ವಾಸನೆ ಹಿಡಿದ ಗ್ರಾಮ ಗ್ರಾಮಗಳ ಕಟ್ಟಾಳುಗಳು ಯಾರ ಒತ್ತಾಯ ಅಥವಾ ಪ್ರೇರೇಪಣೆಯೂ ಇಲ್ಲದೆ ತಾವೇ ಸ್ವತಃ ಕತ್ತಿ, ಮಚ್ಚು, ಕುಡುಗೋಲು, ಕೊಡಲಿ, ಕೋವಿ, ದೊಣ್ಣೆ ಹೀಗೆ ಸಿಕ್ಕಿದ ಅಸ್ತ್ರಗಳನ್ನ ಹಿಡ್ಕೊಂಡು ಸೇನೆ ಜೊತೆಗೆ ಬಂದು ಕೂಡ್ಕೊಂತ ಇರ್ತಾರೆ. ದುರ್ಗದಿಂದ ಹನಿ ಹನಿಯಾಗಿ ಜಿನುಗ್ತಾ ಬಂದಿದ್ದ ಸೇನೆ ಓಬಳಾಪುರವನ್ನ ಸೇರುವಷ್ಟರಲ್ಲಿ ಕಾಲ್ಬಲನೆ ಸುಮಾರು 2000ದಷ್ಟು ಹೆಚ್ಚಾಗ್ತಾ ಹೋಗುತ್ತೆ. ಶತ್ರುಗಳು ಯಾವ ಪಾಪವನ್ನು ಮಾಡ್ದ ರೈತರು ಮನೆ ದೇವರು ಅಂತ ಪೂಜಿಸ ಮಾಡುವಂತಹ ಹಸು ಹೋರುಗಳನ್ನ ಹಿಡಿದಿದ್ದಾರೆ ಅನ್ನೋ ಸುದ್ದಿ ಹಳ್ಳಿಗರಲ್ಲಿ ಎಂದೂ ಇಲ್ಲದೆ ಇರದಂತಹ ಒಂದು ಕೆಚ್ಚನ್ನ ಮೂಡಿಸಿರುತ್ತೆ. ಅದಕ್ಕಿಂತ ಹೆಚ್ಚಾಗಿ ತಮಗೆ ತಾಯಿಯ ತರ ಇದ್ದಂತಹ ನಾಗತಿಯವರೇನೆ ತಮ್ಮ ಕಾವಲು ಪಡೆಯ ಹೆಣ್ಣು ಮಕ್ಕಳ ಜೊತೆಗೆ ಯುದ್ಧಕ್ಕೆ ಹೋಗ್ತಾ ಇದ್ದಾರೆ ಅನ್ನೋ ಸುದ್ದಿ ಕೇಳಿ ಗ್ರಾಮ ಸ್ತ್ರೀಯರು ಯಾರು ಕೇಳ್ದೇನೆ ಒಂದೊಂದು ಮನೆಯವರು ಹತ್ತಾರು ಜನಕ್ಕಾಗುವಷ್ಟು ರೊಟ್ಟಿಯ ಬುತ್ತಿಗಳನ್ನ ಕಟ್ಕೊಟ್ಟಿರ್ತಾರೆ. ಜೊತೆಗೆ ತಾವೇ ಕೈಗೆ ಸಿಕ್ಕಂತಹ ಹಾರೆ, ಒನಕೆ, ಬೀಸೋ ಕಲ್ಲಿನ ಗೂಟ ಅದು ಇಲ್ಲದೆ ಇರೋರು ಹಸು ಹಿಡಿದ ರಾಯದುರ್ಗದವರ ಗಂಡಸ್ತನಕ್ಕೆ ಪೂಜೆ ಮಾಡಬೇಕು ಅಂದ್ಬಿಟ್ಟು ಕೈಗೆ ಸಿಕ್ಕಿದಂತಹ ತುಂಡು ತುಂಡು ಪೊರಕೆಗಳನ್ನು ಕೂಡ ಹಿಡ್ಕೊಂಡು ವೀರಗಚ್ಚೆಯನ್ನು ಹಾಕಿದ ಸೀರೆ ಉಟ್ಕೊಂಡು ಮನೆ ಮತ್ತು ಗ್ರಾಮಗಳನ್ನ ವೃದ್ಧರ ಕಾವಲಿಗೆ ಒಪ್ಪಿಸಿ ನಾಗತಿಯವರ ಬೆಂಬಲಕ್ಕೆ ಅಂದ್ಬಿಟ್ಟು ಹೊರಟು ಬಂದಿರ್ತಾರೆ. ಕನಸು ಮನಸ್ಸಿನಲ್ಲೂ ಇದೆಲ್ಲ ಆಗಬಹುದು ಅಂತ ಊಹೆ ಮಾಡದೇ ಇದ್ದಂತಹ ಮನ್ಸುಬ್ದಾರ್ ನೀಲಕಂಠರಾಯನಿಗೆ ಯೋಚನೆ ಆಗತ್ತೆ, ಇದೇನು ಈ ಥರದ ವಿಚಿತ್ರ ಸೇನಾ ಸಮೂಹ ಅಂತ ಆತ ಅನ್ಕೊಂತಾನೆ. ಸಮರದಲ್ಲಿ ಪಳಗಿರೋ ಸೇನೆ ಕಾಲ್ಬಲಗಳನ್ನ ಹೇಗೆ ನಡೆಸಬೇಕು ಅನ್ನೋದೇ ದೊಡ್ಡ ಸಮಸ್ಯೆ ಆಗದೆ ಇದ್ರೆ, ಯಾವತ್ತೂ ಸಮರದಲ್ಲಿ ಭಾಗವಹಿಸದೇ ಇದ್ದಂತಹ ಗ್ರಾಮೀಣ ತರುಣರನ್ನ, ಹೆಂಗಸರನ್ನ ಹೇಗೆ ನಡೆಸಬೇಕು, ಅವರನ್ನ ಯಾವ ಯಾವ ಮಾರ್ಗದಲ್ಲಿ ಮುನ್ನಡೆಸಬೇಕು ಅಂತ ನೀಲಕಂಠರಾಯ ಚಿಂತೆ ಮಾಡ್ತಾ ಇರ್ಬೇಕಾದ್ರೆ, ರಾಯದುರ್ಗದ ಸೀಮೆಯ ಸಂದುಗೊಂದುಗಳ ನಿಕಟ ಪರಿಚಯದ ಗ್ರಾಮದ ತರುಣಗಳು ತಾವ್ ತಾವೇ ಗುಂಪಾಗಿ ಯಾವ ಯಾವ ಮಾರ್ಗವಾಗಿ ಮುನ್ನುಗ್ಗಬೇಕು ಅಂತ ನಿಶ್ಚಯ ಮಾಡಿಕೊಂಡು ತಮಗೆ ಸರಿ ಕಂಡವರನ್ನ ಅವರೇ ನಾಯಕರನ್ನಾಗಿ ಮಾಡಿಕೊಂಡು ಸುತ್ತಮುತ್ತ ಬೋಳು ಬಂಡೆಗಳ ಬೆಟ್ಟಗಳು ಒತ್ತಾಗಿ ಕಿಕ್ಕಿರಿದಂತಹ ಗಿರಿಸಾಲಿನ ಗುಪ್ತ ಮಾರ್ಗಗಳಲ್ಲಿ ಸಂಚರಿಸಿ ದಾರಿಯಲ್ಲಿ ಸಿಕ್ಕ ಶತ್ರು ಸೀಮೆಗಳನ್ನು ತುಂಡರಿಸಿ ಆಯಕಟ್ಟಿನ ಜಾಗಗಳನ್ನು ಹಿಡಿದು ಸಜ್ಜಾಗಿ ನಿಂತ್ಕೊಂತಾರೆ. ಗ್ರಾಮಸ್ಥರ ಈ ಉತ್ಸಾಹ ದುರ್ಗದ ಸೇನೆಯ ತೋಳಿಗೆ ಸಿಡಿಲಿನ ಬಲವನ್ನು ಕೂಡ ತಂದುಕೊಡುತ್ತೆ. ಆವತ್ತಿನ ರಾತ್ರಿ ಸೇನೆ ಹೊರಟಿರುತ್ತೆ. ರಾಯದುರ್ಗದ ಜನ ಇದೇನಾಯಿತು ಅಂತ ಅರ್ಥ ಮಾಡ್ಕೊಳ್ಳೋಷ್ಟರಲ್ಲೇನೆ ಮಿಂಚಿನ ವೇಗದಲ್ಲಿ ಮುನ್ನುಗ್ಗಿ ಕಾರ್ಗಾಲಿನ ಸಿಡಿಲಿನ ಹಾಗೆ ಬೋರ್ಗರೆದು ಬಂಡೆ ಬಂಡೆಗಳಿಗೂ ಅರಿರುಂಡ ಮುಂಡಗಳನ್ನು ಬಲಿ ಕೊಟ್ಟು ಗಡಿ ಗ್ರಾಮಗಳಾಗಿದ್ದಂತಹ ಕೋನಾಪುರ, ಕೊಡಗನೂರು ಗ್ರಾಮಗಳನ್ನು ಹಿಡಿದು ಹಗಲ ಆಗೋಷ್ಟರಲ್ಲೇನೆ ರಾಯದುರ್ಗದ ಕೋಟೆಗೆ ಚಿತ್ರದುರ್ಗದ ಸೈನ್ಯ ಲಗ್ಗೆ ಹಾಕುತ್ತೆ. ಅವಸರ ಅವಸರವಾಗಿ ರಾಯದುರ್ಗದ ಸೇನೆ ಸಿದ್ಧವಾಗುತ್ತೆ. ಚಿತ್ರದುರ್ಗದ ದಂಡನ್ನ ಎದುರಿಸಕ್ಕೆ ಅಂತ ಮುನ್ನುಗ್ಗುತ್ತೆ. ಆಗ ಗುಡ್ಡ ಬಂಡೆಗಳ ಸಂದುಗಳಲ್ಲಿ ಅವಿತುಕೊಂಡಿದ್ದಂತಹ ಗ್ರಾಮಸ್ಥರ ಪಡೆ ಸೈನ್ಯದ ಮಾರ್ಗದಲ್ಲಿ ಬಂಡೆಗಳನ್ನು ಉರುಳಿಸುತ್ತವೆ. ಇಬ್ಬದಿ ಬಂಡೆಗಲ್ಲುಗಳ ನಡುವೆ ನಿಂತ ಶತ್ರು ಸೇನೆಯ ಮೇಲೆ ದಾಳಿ ಮಾಡಿ ಗುಂಪು ಗುಂಪಾಗಿ ಸಿಡಿದು ಚದುರಿದ ಸೇನೆಯನ್ನ ಮಚ್ಚು, ಕುಡುಗೋಲು, ಕೊಡಲಿಗಳಿಂದ ತಲೆಯನ್ನು ತರೆದು ಸತ್ತ ಶತ್ರು ಸೈನಿಕರ ಶಸ್ತ್ರಾಸ್ತ್ರಗಳನ್ನ ತಮ್ಮ ಸಾಧನವನ್ನಾಗಿ ಮಾಡಿಕೊಂಡು ಚಿತ್ರದುರ್ಗದ ಸೈನ್ಯ ಮುನ್ನುಗ್ಗುತ್ತೆ. ಇಂಥ ದಿಕ್ಕಿಂದಲೇ ಬರ್ತಾ ಇದೆ ಅಂತ ಅರ್ಥ ಆಗದೆ ಇರೋಷ್ಟು ವಿಚಿತ್ರವಾದ ದಾಳಿಯಲ್ಲಿ ನಡೀತಾ ಇರುತ್ತೆ. ನಿಂತಲ್ಲಿ ನೆತ್ತಿ ಮೇಲೆ ಉರುಳುವಂತಹ ಬಂಡೆಗಳು, ಸುಯ್ಯಂತ ಬೀಸಿ ಬರೋ ಕವಣೆಗಲ್ಲುಗಳ ಸುರಿಮಳೆ, ಅಡ್ಡವಾದ ಬಂಡೆಗಳ ಮೇಲೆ ಕುದುರೆಗಳನ್ನು ಹಾರಿಸ್ತಾ ಸುತ್ತ ಗುಂಡುಗಳ ಕೆಂಡಗಳನ್ನ ಕಾರ್ತಾ ಬಂದಿರೋ ಅಶ್ವದಳ, ಇವೆಲ್ಲಕ್ಕಿಂತ ಮಿಗಿಲಾಗಿ ಕೇಳಿದವರ ಎದೆ ತಲ್ಲಣಿಸೋ ಹಾಗೆ ರಣಕೇಕೆ ಹಾಕ್ತಾ ಆ ದೇಶಭಾಗ ಹೆಣ್ಣು ಪಡೆ ಯಾವತ್ತೂ ಯುದ್ಧಕ್ಕೆ ಬಳಸದೇ ಇದ್ದಂತಹ ವಿವಿಧ ವಿಚಿತ್ರ ಆಯುಧಗಳನ್ನು ಹಿಡಿದು ಎದುರುಗಡೆ ಬಂದವರ ತಲೆಯನ್ನು ಕಡಿದು ತಲೆ ಬಾಗಿದವರ ನೆತ್ತಿ ಮೇಲೆ ಒನಕೆಗಳನ್ನು ಅಪ್ಪಳಿಸಿ ನೋಡಕ್ಕೆ ನಿಂತವರ ನೆತ್ತಿಗೆ ಮುಖಕ್ಕೆ ಪೊರಕೆಯಿಂದ ಹೊಡೆದು ಕೆಣಕಿರೋ ಹೆಜ್ಜೆನೂ ಪಡೆ ಹಾಗೆ ಹುಚ್ಚವ್ವ ನಾಗತಿಯ ಮುಂದಾಳತ್ವದಲ್ಲಿ ಚಿತ್ರದುರ್ಗದ ರಣದುರ್ಗಿಯರ ಸೇನೆಯ ಸ್ತ್ರೀ ಸೈನ್ಯ ಇದರ ಹೊಡೆತಕ್ಕೆ ರಾಯದುರ್ಗ ತತ್ತರಿಸಿ ಹೋಗುತ್ತೆ. ಹಣೆಗೆ ಹಣೆಯಷ್ಟೇ ಅಗಲದ ಭಂಡಾರವನ್ನು ಧರಿಸಿ ವೀರಗಚ್ಚೆ ಹಾಕಿ ಸೀರೆ ಉಟ್ಟ ಸ್ತ್ರೀಯರ ಸೈನ್ಯ ಉಳಿದವ್ರಿಗಿಂತ ಮುಂದಾಗಿರುತ್ತೆ. ಅದು ರಾಯದುರ್ಗದ ಕೋಟೆ ಬಾಗಿಲನ್ನು ಸೇರುತ್ತೆ. ಬಂದೂಕುಗಳನ್ನು ಸಿದ್ಧ ಮಾಡ್ಕೊಳ್ತಿದ್ದ ಕಾವಲಿನವರ ತಲೆಗಳನ್ನು ಕಾಳಿನ ತಲೆಗಳ ಹಾಗೆ ಕತ್ತರಿಸಿ ಹಾಕತ್ವೆ. ದಿಡ್ಡಿ ಬಾಗಿಲುಗಳ ಸಂದುಗಳಿಂದ ಮುನ್ನುಗ್ಗುತ್ತವೆ. ಸ್ತ್ರೀ ಪಡೆ ಕೆಳಗೋಟೆಯನ್ನು ಸೇರೋಷ್ಟರಲ್ಲಿ ಅವರ ಬೆನ್ನ ಹಿಂದೆ ಬಂದಂತಹ ಗ್ರಾಮ ಪಡೆ ಮುಚ್ಚಿದ ಬಾಗಿಲನ್ನು ತೆರೆಯುತ್ತೆ. ಸೈನ್ಯ ಒಳಗಡೆ ನುಗ್ಗಕ್ಕೆ ದಾರಿಯನ್ನು ಕೂಡ ಮಾಡಿಕೊಡುತ್ತವೆ. ಅಶ್ವಾರೋಹಿಯಾಗಿ ಬಿಚ್ಚಿದ ಬಿಳಿಗೂದಲು ರಾಯದುರ್ಗದವರ ಪತನಕ್ಕಾಗಿ ಮೂಡಿದ ಧೂಮಕೇತುವಿನ ಹಾಗೆ ಆಡ್ತಾ ಇರುವಾಗ ಕಡಿ ಬಡಿ ಕೊಲ್ಲು ಅಂತ ಕೂಗ್ತಾ ಬೀಸಿದ ಕತ್ತಿಗೆ ಅಡ್ಡವಾಗಿ ಬಂದಂತಹ ತಲೆ ಕೈ ಕಾಲುಗಳನ್ನು ಕತ್ತರಿಸ್ತಾ ಉಟ್ಟ ಬಟ್ಟೆ ಶತ್ರು ರಕ್ತದಲ್ಲಿ ತೊಯ್ದು ರಣರಂಗ ಗಾಳಿಯು ರಕ್ತಾಂಬರದ ಹಾಗೆ ಎದೆ ನಡಗಿಸ್ತಾ ಇರುವಾಗ ಮಹಿಷಾಸುರ ಮರ್ದಿನಿ ಹಾಗೆ ಮುಂದಕ್ಕೆ ನುಗ್ಗಿದ ಒಬ್ಬೊಬ್ಬ ನಾಗತಿಯನ್ನು ಕಂಡು ಮದಕರಿ ನಾಯಕನ ತೋಳಲ್ಲೂ ಕೂಡ ಮಿಂಚು ಸಂಚರಿಸಿದ ಹಾಗೆ ಆಗತ್ತೆ. ಬಿರುಗಾಳಿಯಂತೆ ನುಗ್ಗುವ ಅಶ್ವ ತನ್ನ ವೇಗಕ್ಕೆ ಸಾಲದು ಅಂತ ಆತನ್ಗನ್ಸುತ್ತೆ. ಕುದುರೆಯಿಂದ ಧುಮುಕಿ ಕೈಯಲ್ಲಿ ಹಿಡಿದ 8 ಅಲಗಿನ ಪರಿಗವನ್ನ ಚಕ್ರಾಕಾರವಾಗಿ ತಿರುಗಿಸ್ತಾ ಕಡಿದು ಬಿದ್ದ ಶತ್ರು ಸೈನಿಕರನ್ನೇ ಮೆಟ್ಲಾಗಿ ಮಾಡಿಕೊಂಡು ಬೆಟ್ಟದ ನಡುಭಾಗದಲ್ಲಿದ್ದ ರಾಯದುರ್ಗದ ನಾಯಕರ ಮನೆ ದೇವತೆಯಾದ ಪಟ್ಟದ ಎಲ್ಲಮ್ಮನ ಗುಡಿ ಮುಂದೆ ಕಲ್ಲಾನೆಯನ್ನ ಏರಿ ನಿಂತ್ಕೊಂತಾರವರು. ಎಳೆದ್ ತಗೊಂಬಂದ್ರಿ ರಾಯದುರ್ಗದ ಕುನ್ನಿ ಕೃಷ್ಣಪ್ಪನನ್ನ ಅಂತ ಕೇಕೆ ಹಾಕ್ತಾನೆ ಮದಕರಿ ನಾಯಕ. ತನ್ನೆದುರುಗಡೆ ಮಾತಂಗಿ ಗುಡಿ ಮುಂದೆ ಜಾತ್ರೆಯ ಕುರಿ ಕೋಣಗಳ ಬಲಿಯನ್ನು ನೋಡಲಾಗದೆ ತೆರೆ ಹಿಂದೆ ಕೂತ್ಕೊಂತಿದ್ದ ಪಟ್ಟದ ಎಲ್ಲಮ್ಮನ ದೇವತೆ ತನ್ನೆದುರೇ ರಾಶಿ ರಾಶಿಯಾಗಿ ನಿಂತ ಮೃತ ಸೈನಿಕ ದೇಹಗಳನ್ನ ಮಡುಗಟ್ಟಿ ಹರಿದ ರಕ್ತ ಪ್ರವಾಹವನ್ನ ನೋಡಿ, ಜೊತೆಗೆ ಹಸುಗಳನ್ನ ಹಿಡಿದು ಹೀನ ಕೆಲಸ ಮಾಡಿದ ರಾಯದುರ್ಗದವರನ್ನ ಕಂಡು ಅಸಹ್ಯ ಮಾಡಿಕೊಂಡು ಕಣ್ಮುಚ್ಕೊಂಡಿದ್ದಾಳ ಅಂತ ಅನ್ನಿಸ್ತಿರುತ್ತೆ. ಕಡಿದಾದ ಮೇಲುದುರ್ಗದ ಕೋಡುಗಲ್ಲುಗಳನ್ನ ರಕ್ತದಿಂದ ತೊಯ್ದ ಕಾಲುಗಳು ಜಾರ್ತಿದ್ರು ಕೂಡ ಬಾಯಲ್ಲಿ ಕತ್ತಿಯನ್ನು ಕಚ್ಚಿ ಹಿಡ್ಕೊಂಡು ಅರಮನೆ ಕಡೆಗೆ ನುಗ್ಗಿ ಬಂದ ದುರ್ಗದ ಸೇನೆಯನ್ನು ಕಂಡು ಕೃಷ್ಣಪ್ಪ ನಾಯಕ ಬೆದರಿ ಹೋಗ್ತಾನೆ. ತನ್ನ ರಾಣಿ ವಾಸದವರ ಜೊತೆಗೆ ಅರಮನೆಯ ಗುಪ್ತದ್ವಾರದ ಮುಖಾಂತರ ಕೋಟೆ ಆಚೆಗೆ ಪಲಾಯನವನ್ನ ಮಾಡಿ ಹರಪನಹಳ್ಳಿಯ ಹಾದಿಯಲ್ಲಿ ಓಡಿ ತಲೆಯನ್ನ ಉಳಿಸ್ಕೊಳ್ತಾನೆ.
ತಲೆಯನ್ನೇನೋ ಉಳಿಸ್ಕೊಳ್ತಾನೆ, ಆದರೆ ಮರ್ಯಾದೆಯನ್ನು ಮಾತ್ರ ಉಳಿಸ್ಕೊಳ್ಳೋಕೆ ಆಗೋದಿಲ್ಲ. ತಂಬಿಗೆ ರಕ್ತಕ್ಕೆ ಹೇಸಿದ್ದ ಮದಕರಿ ನಾಯಕ ಇವತ್ತು ರಕ್ತ ಸ್ನಾನವನ್ನೇ ಮಾಡ್ತಾ ಇರ್ತಾನೆ. ರಣಕೇಕೆ ಹಾಕ್ತಾ ಕತ್ತರಿಸಿದ ಶತ್ರು ತಲೆಗಳ ಜುಟ್ಟು ಹಿಡಿದು ತೂಗಾಡಿಸ್ತಿರ್ತಾನೆ. ನೀನು ಗಂಡು, ನಿನ್ನನ್ನು ಮಗ ಅಂತ ಕರೆದಿದ್ದು ಸಾರ್ಥಕ ಆಯಿತು ಅಂತ ಕೂಡ ಒಬ್ಬವನಾಗ್ತಿ ಹೊಗಳ್ತಾ ಇರ್ತಾಳೆ ಮಗನನ್ನ. ರಾತ್ರಿ ಕಳೆಯುತ್ತೆ. ರಾತ್ರಿ ಆರಂಭ ಆಗೋ ಮುಂಚೆ ಮಾಡಿದ ಯುದ್ಧ ಹಗಲಾಗಿ 4 ಗಳಿಗೆ ಕಳೆಯೋಷ್ಟರಲ್ಲಿ ಮುಗ್ದೇ ಹೋಗುತ್ತೆ. ರಾಯದುರ್ಗದ ಮೇಲೆ ತನ್ನ ಹನುಮತ್ ಗರುಡ ಧ್ವಜವನ್ನ ಚಿತ್ರದುರ್ಗದ ಸೈನ್ಯ ಹಾರಿಸುತ್ತೆ. ಸೋತು ಅಳೆದುಳಿದ ಶತ್ರು ಸೈನ್ಯ ನಾಚಿ ತಲೆಬಾಗುತ್ತೆ. ಕತ್ತಿ ಏಟಿಗಿಂತ ಬಲವಾಗಿ ತಮಗೆ ಬಿದ್ದ ದುರ್ಗದ ಹೆಣ್ಣು ಮಕ್ಕಳ ಕೈಯ ಪೊರಕೆ ಏಟು ಅವರಿಗೆ ತುಂಬ ನಾಚ್ಕೊಳ್ಳೋ ಹಾಗೆ ಮಾಡುತ್ತೆ. ಶತ್ರುಗಳು ಸದ್ದ ಅಡಗುತ್ತೆ. ಆನಂತರ ಹೊಂಡದ ನೀರಿನಲ್ಲಿ ರಕ್ತಸಿಕ್ತವಾದ ಕೈಯ ಮುಖಗಳನ್ನು ತೊಳ್ಕೊಂಡು ಊರಿಂದ ತಂದ ರೊಟ್ಟಿಯನ್ನು ಊಟ ಮಾಡಿ ರಾಯದುರ್ಗದವರು ಮತ್ತೆಂದು ಮರೀದೇ ಇರೋ ಹಾಗೆ ಬೆಟ್ಟದ ಕೋಡುಗಲ್ಲು ತತ್ತರಿಸೋ ಹಾಗೆ ವಿಜಯ ಕೇಕೆಯನ್ನ ದುರ್ಗದ ಧೀರಭಟ್ರು ಹಾಕ್ತಾರೆ. ವಿಜಯೋನ್ಮತ್ತರಾದ ದುರ್ಗದ ಸೈನಿಕರ ಉತ್ಸಾಹಕ್ಕೆ ಕೊನೆ ಅನ್ನೋದೇ ಇರೋದಿಲ್ಲ. ರಾಯದುರ್ಗದವರು ತಾವು ಹಿಡಿದಿಟ್ಟಿದ್ದಂತಹ ಹಸು ಮತ್ತು ಹೋರಿಗಳ ಕುತ್ತಿಗೆಗೆ ಶತ್ರುಗಳ ರುಂಡಮಾಲೆಯ ಸರವನ್ನ ಹಾಕಿ ಮತ್ತೆ ದುರ್ಗದ ಕಡೆಗೆ ಸೈನ್ಯ ಹಿಂತಿರುಗುತ್ತೆ. ಆ ಉತ್ಸಾಹದಲ್ಲಿ ಕೆಲವರು ರಾಯದುರ್ಗದವರ ಹಸುಗಳ ಮಂದೆಯನ್ನು ತಮ್ಮ ಹಸುಗಳ ಜೊತೆಗೆ ಹೊಡೆದೊಯ್ಯೋಕೆ ಸಿದ್ಧವಾದಾಗ ನಾಗತಿ ದೃಢವಾದ ಕಂಠದಲ್ಲಿ ಹೇಳ್ತಾರೆ, ನೋಡಿ, ರಾಯದುರ್ಗದವರು ಮಾಡಿರೋ ಹಸುಗಳ್ಳತನದ ಪಾಪ ಅವರನ್ನ ತಿನ್ನುತ್ತೆ, ಆದ್ರೆ ನಮ್ಮ ಸೈನ್ಯ ಅಂತಹ ಪಾಪ ಮಾಡಬಾರ್ದು. ಹಸುಗಳು ಮತ್ತು ಹೆಂಗಸರು ಯಾವತ್ತೂ ನಮ್ಮ ಶತ್ರುಗಳಲ್ಲ, ನಮ್ಮ ಮಕ್ಕಳೆಂದೂ ಅಂಥ ಪಾಪವನ್ನ ಮಾಡಕೂಡ್ದು ಅಂತ ಓಬವ್ವನಾಗತಿ ಆಡಿದ ಈ ಮಾತಿನಿಂದಾಗಿ ರಾಯದುರ್ಗ ಹಸುಗಳನ್ನ ಮತ್ತು ಹೆಂಗಸರನ್ನ ದುರ್ಗದ ಸೈನ್ಯದವರು ಬಿಟ್ಟುಕೊಡ್ತಾರೆ. ಇದ್ದಕ್ಕಿದ್ದ ಹಾಗೆ ಒದಗಿ ಬಂದ ರಾಯದುರ್ಗದ ಯುದ್ಧ 3 ದಿನದಲ್ಲಿ ಮುಕ್ತಾಯ ಆಗತ್ತೆ. ಆ ಗೆಲುವಿನ ಹಬ್ಬ 6 ದಿನ ನಡೆಯುತ್ತೆ ಚಿತ್ರದುರ್ಗದಲ್ಲಿ. ವೃದ್ಧ ಓಬವ್ವನಾಗತಿಯರನ ಸಾಹಸ, ಯುವ ನಾಯಕನಾದ ಪರಶುರಾಮ ಪ್ರತಾಪನ ಹಾಡಿನ ಹೊಳೆಯಾಗಿ ನಾಡಲ್ಲೆಲ್ಲ ಹರಿಯುತ್ತೆ. ಈ ಯುದ್ಧ ನಡೆದ ಯುವ ಸಂವತ್ಸರ ಚಿತ್ರದುರ್ಗದ ಯುವ ನಾಯಕರ ಕೀರ್ತಿ ಪದವಿಗೆ ತನ್ನ ಹೆಸರನ್ನ ಎತ್ತಿ ಸಾರ್ಥಕಪಡಿಸಿಕೊಳ್ಳುತ್ತೆ. ಇನ್ನು ಮದಕರಿ ನಾಯಕ ಪಟ್ಟಕ್ಕೆ ಬಂದಾಗ ಮೊದಲ ಯುದ್ಧದಲ್ಲೇ ಗೆಲುವು ದೊರೆತಿರುತ್ತೆ. ಆ ಗೆಲುವಿಗಾಗಿ ಸೇನೆ ಜೊತೆಗೆ ಹಳ್ಳಿ ಹಳ್ಳಿಯ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಸೈನ್ಯದವರು ಎಲ್ಲರನ್ನೂ ಮಿತಿಮೀರಿದ ಉತ್ಸಾಹದಿಂದ ಹೋರಾಡಿರ್ತಾರೆ. ರಾಯದುರ್ಗದವರ ಸೇನೆಯ ಕೈಯಲ್ಲಿರಲಿ, ಗಂಡಸರಿರಲಿ, ಹೆಂಗಸರಿರಲಿ, ಹೆಂಗಸರಿಂದ ಪೆಟ್ಟು ತಿಂದು ಸೋತಿದ್ದು ಕೂಡ ಅದೊಂದು ಇತಿಹಾಸವೇ ಆಗಿರುತ್ತೆ. ದುರ್ಗದ ಜನತೆ ಈ ಹರ್ಷದ ಹೊನಲನ್ನು ಹಾಡಾಗಿ ಹರಿಸಿರ್ತಾರೆ. ಸುತ್ತಲ ಸೀಮೆಗಳವರೆಲ್ಲರೂ ದುರ್ಗದ ವಿಜಯ ವೈಭವವನ್ನು ಕಂಡು ತಲೆದೂಗ್ತಾ ಇರ್ತಾರೆ. ಈ ಗೆಲುವಿಗಿಂತ ಮಿಗಿಲಾದ ಹರ್ಷ ಅರಮನೆಯಲ್ಲಿ ಮೂಡಿರುತ್ತೆ. ಅದು ಮದಕರಿ ನಾಯಕನಿಗೆ. ಯಾಕೆಂದ್ರೆ ಅವನ ತಾಯಿ, ತಂದೆ, ತಮ್ಮ ದುರ್ಗದ ಅರಮನೆಯಲ್ಲಿ ಬಿಡಾರ ಹೂಡ್ಲಿಕ್ಕೆ ಅಂತ ಬಂದಿರ್ತಾರೆ. ರಣದಲ್ಲಿ ಗೆದ್ದು ಕೀರ್ತಿಶಾಲಿಯಾಗಿ ಬಂದು ನಮಸ್ಕಾರ ಮಾಡಿದ ಮಗನನ್ನ ನಿಂಗವ್ವ ಹರಿಸ್ತಾಳೆ, ನೀನು ಹಿಡಿದ ಕೆಲಸ ಎಲ್ಲ ಹೀಗೆ ಜಯ ಆಗ್ಲಪ್ಪ ಅಂತ. ಆಗ ಮದಕರಿ ನಾಯಕ ಹೇಳ್ತಾನೆ, ಈಗಲೇ ಗೆದ್ದು ಬಂದೆ, ಇನ್ನು ನನ್ನನ್ನು ಹರ್ಸಕ್ಕೆ ನೀನ್ ಇರ್ಬೇಕಾದ್ರೆ ಸೋಲಿನ ನೆರಳು ಈ ದುರ್ಗದ ಹತ್ರ ಬರಲ್ಲ ಅಮ್ಮ ಅಂತ ಹೆಮ್ಮೆಯಿಂದಲೇ ನಾಯಕ ಹೇಳ್ತಾನೆ. ನೀನು ಗೆದ್ದು ಗಂಡಾಗಿ ಹುಟ್ಟಿದ್ದಕ್ಕೆ ಕೊಟ್ಟ ಮನೆಗೆ ತಂದ ಮನೆಗೆ ಎರಡನ್ನೂ ಕೀರ್ತಿ ತಂದೆ ಅಂತ ತಂದೆ ಭರಮಣ್ಣ ನಾಯಕ ಹರಿಸ್ತಾನೆ. ಆಗ ತಮ್ಮ ಪರಶುರಾಮ್ ನಾಯಕ ಹೇಳ್ತಾನೆ, ಅಣ್ಣ ನೀನೇನೋ ಗೆದ್ದು ಬಂದೆ, ಯುದ್ಧಕ್ಕೆ ಹೊರಟಾಗ ನನ್ನನ್ನು ಮರೆತು ಬಿಟ್ಟಿಯಲ್ಲ, ಒಂದು ಮಾತು ಹೇಳಿ ಕಳ್ಸಿದ್ರೆ ಹಕ್ಕಿ ಹಾಗೆ ಹಾರು ಬಂದ್ಬಿಡ್ತಿದ್ದೆ ಅಲ್ವಾ, ನನ್ನ ಕೈ ಏಟಿನ ರುಚಿಯನ್ನ ರಾಯದುರ್ಗದವ್ರಿಗೆ ನಾನು ತೋರಿಸಬಹುದಾಗಿತ್ತು ಅಂತ ಪರಶುರಾಮ್ ನಾಯಕ ಹೇಳ್ದ. ಸರಿ, ಇನ್ ಮುಂದೆ ಇಲ್ಲೇ ಇರ್ತೀಯಲ್ಲ ನನ್ನ ಬಲಭುಜವಾಗಿ, ಅದೆಷ್ಟು ಸೀಮೆಯನ್ನ ಗೆದ್ದು ತರ್ತೀಯ ನೋಡೋಣ ಅಂತ ತಮ್ಮನ ಬೆನ್ನನ್ನ ಅಣ್ಣ ತಟ್ತಾನೆ. ಅಂದಹಾಗೆ ಈ ಗೆಲುವಿನ ಸುದ್ದಿ ಕೇಳಿ ಗರಡಿಯ ಹಿರಿಯ ಜಟ್ಟಿಗಳು ಏನ್ ಹೇಳಿದ್ರು, ಅವ್ರು ಹೇಗಿದ್ದಾರೆ ಅಂತ ಮದಕರಿ ನಾಯಕ ತನ್ನ ಗುರುಗಳನ್ನ ನೆನಪಿಸ್ಕೊಂತಾನೆ. ಆಗ ತಂದೆ ಹೇಳ್ತಾರೆ, ಓ, ಆ ಸುದ್ದಿ ಬಂದಿದ್ದ ದಿವಸ ನೀನು ಅವ್ರ ಮುಖ ನೋಡ್ಬೇಕಾಗಿತ್ತು. ಉತ್ಸಾಹದಲ್ಲಿ ಮೊರದಗ್ಲ ಮುಖ ಮಾಡಿಕೊಂಡು ತಾವೇ ಊರಿಗೆಲ್ಲ ಸಿಹಿ ಹಂಚಿಸಿದ್ರು. ನಮ್ ಗರಡಿ ಪೈಲ್ವಾನ ರಾಯದುರ್ಗದವರು ಸೊಕ್ಕಿಗೆ ಕಡಿವಾಣ ಹಾಕ್ದ ಅಂತ ಹೇಳ್ಕೊಂಡು ಓಡಾಡ್ತಿದ್ರು. ಆವತ್ತಿನ ದಿನ ಗುಡ್ಡದ ತಿಮ್ಮಪ್ಪನ ಗುಡಿಯಲ್ಲಿ ಪೂಜೆಯನ್ನು ಮಾಡಿಸಿದ್ರು. ನಿನ್ ಕುತ್ತಿಗೆಗೆ ಕಟ್ಕೊಳ್ಳೋಕೆ ಅಂತ ಬೆಳ್ಳಿಯ ಹನುಮಂತನ ತಾಯ್ತವನ್ನು ಕಟ್ಸಿದ್ದಾರೆ. ಹಾಗೆ ನೀನು ಊರ್ ಬಿಡೋ ದಿನ ಅದೇನೋ ಹೇಳಿದ್ರಂತಲ್ಲ, ಇದನ್ನು ಮರೆತು ಬಿಟ್ಟಾನು, ಮುದುಕನ ಮಾತು ಯಾವತ್ತೂ ಸುಳ್ಳು ಮಾಡಬಾರ್ದು ಅಂತ ನೆನಪಿಸು ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ತಮ್ಮ ಅಂಗಿಯಲ್ಲಿ ಇಟ್ಕೊಂಡಿದ್ದಂತಹ ಕರಿಯ ದಾರದ ಬೆಳ್ಳಿಯ ಹನುಮನ ವಿಗ್ರಹವಿದ್ದ ತಾಯ್ತವನ್ನ ಮಗನ ಕೈಗೆ ತಂದೆ ಕೊಡ್ತಾರೆ. ಅವರೇ ಅದನ್ನ ಕುತ್ತಿಗೆಗೆ ಕಟ್ತಾರೆ. ಬರೇ ಜಟ್ಟಿಗಳಲ್ಲ, ನಮ್ಮ ಗರಡಿಯ ಹುಡುಗರೆಲ್ಲ ಸೇರಿ ನಿನ್ನ ಕೈಗೆ ಹಾಕಕ್ಕೆ ಅಂತ ಬೆಳ್ಳಿ ಕಡ್ಗನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಪರಶುರಾಮ್ ನಾಯಕ ಅಣ್ಣನಿಗೆ ಹೇಳ್ತಾನೆ. ಅವ್ರು ಅದನ್ನ ತಂದು ಕೊಟ್ಟಾಗ ಅಪ್ಪಯ್ಯ ಹೇಳಿದ್ರು, ಅರಸರು ಬೆಳ್ಳಿ ಕಡಗ ಹಾಕತ್ತಾರೇನ್ರು ಅಂತ ಜಬರಿಸಿದಾಗ, ನಾವು ಬಡವರಣ್ಣ, ಬಡವರ ಕಾಣಿಕೆ ಇದು, ಒಪ್ಸೋದು ನಮ್ಮ ಕೆಲಸ, ಅದನ್ನ ಧರಿಸೋದು ಬಿಡೋದು ದೊರೆಗಳ ಚಿತ್ತ ಅಂತ ಅವ್ರು ಅಂದ್ರು ಅಂತ ಪರಶುರಾಮ ಹೇಳಿದಾಗ ಅಪ್ಪಯ್ಯನ ಮಾತು ಕೇಳಿ ಈ ಜನರ ಮುಖ ಹಿಡಿಯಷ್ಟಾಗಿ ಹೊರಟೇ ಬಿಟ್ಟಿದ್ರು ಅಣ್ಣ, ಆದ್ರೆ ನಾನೇ ಅವರಿಂದ ಹೋಗಿ ಅರಸರ ಕೈಗೆ ನಾನು ತೊಡಸ್ತೀನಿ ಕೊಡಿ ಅಂತ ಕೇಳಿ ತಗೊಂಡ್ ಬಂದೆ ಅಂತ ಹೇಳ್ಬಿಟ್ಟು ತಾನು ಮುಚ್ಕೊಂಡು ಬಂದಿದ್ದಂತಹ ಬೆಳ್ಳಿಯ ಕಡಗವನ್ನ ಪರಶುರಾಮ ನಾಯಕ ನಾಯಕರಿಗೆ ತೋರಿಸ್ತಾನೆ. ಆಗ ನಾಯಕ ಹೇಳ್ತಾನೆ. ಅರಸುತನ ನನಗಿಂತ ಹೆಚ್ಚಾಗಿ ಅಪ್ಪಯ್ಯಂಗೆ ಬಂದ್ ಹಂಗಿದೆಯಲ್ಲ, ಈ ಕಡಗ ನನ್ನ ಕೈಗೆ ಹಾಕು, ಇದ್ರ ಮುಂದೆ ನವರತ್ನದ ಕಡಗನೂ ನಿವಾಳಿಸಿ ತೆಗಿಬೇಕು. ಪ್ರೀತಿಗಿಂತ ಬಂಗಾರಕ್ಕೆ ಬೆಲೆ ಇದೆಯಾ? ಈ ಅರಮನೆಯಲ್ಲಿ ಬಂಗಾರ ಅಂದ್ರೆ ಕಾಲ್ ಕಸ, ಪ್ರೀತಿ ನಾಗರಹಡಿಯ ಮಣಿಯಷ್ಟು ಅಪರೂಪ ಅಂತ ಹೇಳ್ಬಿಟ್ಟು ಆ ಬೆಳ್ಳಿ ಕಡಗವನ್ನು ಧರ್ಸಕ್ಕೆ ಕೈ ಚಾಚ್ತಾರೆ. ತಮ್ಮ ಬಲಗೈಯನ್ನು ಅಲಂಕರಿಸಿರೋ ಬೆಳ್ಳಿ ಕಡಗವನ್ನ ಪ್ರೀತಿ ತುಂಬಿಂದ ಹೆಮ್ಮೆಯಿಂದಲೂ ನೋಡ್ತಾ ಇರ್ತಾರೆ. ಇದನ್ನ ಯಾವತ್ತೂ ನನ್ನ ಕೈಯೋದಿಂದ ತೆಗೆಯೋದಿಲ್ಲ ಪರಶುರಾಮಣ್ಣ. ನಾಳೆ ನನಗೆ ಜ್ಞಾಪಿಸು, ಪ್ರಧಾನಿಗಳಿಗೆ ಹೇಳಿ ಹಿರಿಯ ಜಟ್ಟಿಗಳ ಕೈಗೊಂದು ಬಂಗಾರದ ಕಡಗ, ಹಾಗೆ ನಮ್ಮ ಹುಡುಗರಿಗೆಲ್ಲ ಚಿನ್ನದ ಹನುಮನ ತಾಯ್ತ ಕಳಿಸೋ ಹಾಗೆ ಹೇಳ್ತೀನಿ ಅಂತ ಮಧುಕರ್ ನಾಯಕ ಹೇಳ್ತಾನೆ. ಅವನ ಆಡಿದ ಮಾತು ಪರಶುರಾಮ ನಾಯಕನಿಗೆ ಬಹಳ ಇಷ್ಟವಾಗುತ್ತೆ. ಅರಸ ಆದ್ಮೇಲೂ ಕೂಡ ಹಳ್ಳಿ ಮೇಲಿನ ನಿನ್ನ ಹಳೆ ಅಭಿಮಾನ ಬಿಟ್ಟಿಲ್ಲ ಅಲ್ವಾ ಅಣ್ಣ ಅಂತಾನೆ. ಏ ಎಂತ ಮಾತಾಡ್ತೀಯೋ ತಮ್ಮ, ಹೆಂಡತಿ ಬಂದ್ಲು ಅಂತ ಹಡ್ದವನ್ನ ಯಾರಾದ್ರೂ ಮರೀತಾರೇನು ಅಂತ ನಾಯಕ ಹೇಳ್ತಾನೆ. ಅಣ್ಣ ಆಡಿದ ಮಾತು ಕೇಳಿ ಪರಶುರಾಮ ನಾಯಕನಿಗೆ ತನ್ನ ಅಣ್ಣನಿಗೆ ಮದುವೆ ಆಗಿರೋದು ನೆನಪಾಗತ್ತೆ. ಏ ನೋಡು, ಇದೆಲ್ಲ ಮಾತಲ್ಲಿ ಒಂದು ಐನಾತಿ ಮಾತೆ ಮರೆತು ಬಿಟ್ಟಿದ್ದೀನಿ. ಅತ್ತಿಗೆವ್ವ ಹೆಂಗಿದ್ದಾರೆ, ನೀನು ಗೆದ್ದು ಬಂದಾಗ ನಿನಗೆ ಮುತ್ತನಾರ್ತಿ ಮಾಡಿದ್ರಂತಲ್ಲ, ಅವ್ರು ಏನು ಹೇಳಿದ್ರು ಅಂತ ಕೇಳ್ತಾನೆ. ನಿನ್ನ ಅತ್ತಿಗೆನ ಚೆನ್ನಾಗಿದ್ದಾಳೆ, ನೋಡೋಕ್ ಬಣ್ಣದ ಗೊಂಬೆ, ಆದ್ರೆ ಮಾತಾಡ್ಸಿದ್ರೆ ಮೂಗಿಯಾಗಿ ಹೋಗ್ತಾಳೆ ಅಂತ ಮಧುಕರ್ ನಾಯಕ ಹೇಳ್ತಾನೆ. ಇನ್ನು ನಿನ್ನೆ ಮೊನ್ನೆ ತವ್ರ ಮನೆ ಬಿಟ್ಟು ಬಂದಿರೋ ಹಸುಗೂಸಲ್ವಾ, 2 ದಿನ ಕಳೀಲಿ, ಮೈ ಚಳಿ ಬಿಡ್ಲಿ, ಆಮೇಲೆ ನೀನೇ ಆ ಬಾಯಿಗೆ ಹೆದರೋ ಹಾಗೆ ಬೆಳ್ಕೊಂಡ್ಬಿಡ್ತಾಳೆ ನನ್ನ ಅತ್ತಿಗೆವ್ವ ಅಂತ ಪರಶುರಾಮ ಹೇಳ್ತಾನೆ. ಮೈ ಚಳಿ ಬಿಟ್ಟ ಮೇಲಲ್ವಾ ಬಾಯಿ ಬಿಡೋ ಮಾತು, ಅವನಿಗೆ ಹೇಳ್ಬೇಕಿನ್ನ ನಿನ್ನ ಸೊಸೆಗೆ ಮಾತು ಕಲ್ಸು ಅಂತ ನಾಯಕ ಹೇಳ್ತಾನೆ. ಆಯ್ತು ಹೇಳು ಅಂತ ಪರಶುರಾಮನು ನಗ್ತಾನೆ. ನಾನು ಹೇಳೋದು ಅದು ಅವನ ಮುಂದೆ, ಅದು ನನ್ನ ಕೈಲಾಗದ ಮಾತು, ನೀನೇ ನಾನು ಹೇಳ್ದೆ ಅಂತ ಅವಂಗೆ ಹೇಳು ಅಂತ ಮಧುಕರ್ ನಾಯಕ ಹೇಳ್ತಾನೆ. ಯಾಕಪ್ಪ ಈಗಲೇ ಹೆದರಿಕೆನಾ? ಅವ್ವನ ಹೆದರಿಕೆನೋ ಅತ್ತಿಗವ್ವನ ಹೆದರಿಕೆ, ಅತ್ತಿಗವ್ವನ್ ಕಂಡ್ರೋ ಅಂತ ಅಣ್ಣನನ್ನ ಕೆದಕಿ ಪರಶುರಾಮ ಕೇಳ್ತಾನೆ. ಏ ದಂಡಿಗೂ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಈ ಗಾಜಿನ ಗೊಂಬೆಗೆ ಹೆದರ್ಕೊಂತೀನ? ಅದಲ್ಲ, ನನ್ನ ಹೆಂಡತಿ ವಿಷಯ ನಾನು ಹೆಂಗೆ ಹೇಳಿ ಅವ್ವನ ಮುಂದೆ ಅಂತ ನಾಯಕ ನಾಚ್ಕೊಳ್ತಾನೆ. ಅರೆ ನಿನ್ನ ಹೆಂಡತಿ ವಿಷಯ ನೀನು ಹೇಳ್ದೆ ನಾನು ಹೇಳೋದಾ ಅಂತ ತಮ್ಮ ಚುಡಾಯಿಸ್ತಾನೆ. ಅವಳು ನನಗೆ ಹೆಂಡತಿ, ನಿನಗೆ ಅತ್ತಿಗೆ, ಆದ್ರಿಂದ ನೀನು ಹೇಳು. ಸರಿ, ಇಷ್ಟಕ್ಕೂ ನೀನು ಇಲ್ಲಿಗೆ ಬಂದಿದ್ದು ಯಾಕೆ ಅಂತ ಅಣ್ಣ ಕೇಳಿದಾಗ, ನಿನಗೂ ಅತ್ತಿಗೆ ಅವನಿಗೂ ಮಧ್ಯಸ್ಥಿಕೆ ಮಾಡ್ಲಿಕ್ಕ ಅಂತ ತಮ್ಮ ಹೇಳ್ತಾನೆ. ಏ ತೂ ನಾಚಿಕೆ ಬಿಟ್ಟವನೇ, ನಾನು ಹೇಳಲಾಗದ ಮಾತಿಗೆ ತಮ್ಮನಾದ ನೀನು ನನ್ನ ನಾಲ್ಗೆ ಆಗಬೇಕು, ಇದೊಂದು ವಿಷಯ ಅಂತಲ್ಲ ಎಲ್ಲದರಲ್ಲೂ ಅಂತ ಮಧುಕರ್ ನಾಯಕ ಹೇಳ್ತಾನೆ. ಇಂಥ ಮಾತಾದ್ರೆ ಎಷ್ಟಾದರೂ ಅವನ್ ಕೇಳ್ತೀನಿ, ಮಿಕ್ಕ ವಿಷಯ ಮಾತಾಡೋಕ್ಕೆ ಹಳ್ಳಿ ಮುಕ್ಕ ನಾನು, ನನಗೇನು ತಿಳಿಯತ್ತೆ ಅಂತ ಪರಶುರಾಮ ಹೇಳ್ತಾನೆ. ತಿಳಿಯುತ್ತೆ, ತಿಳ್ಕೋಬೇಕು, ನಿನಗೆ ಮಾತು ಕಲ್ಸಕ್ಕೆ ನನ್ನ ಪ್ರಧಾನಿಗಳಿಗೆ ಹೇಳ್ತೀನಿ ಅಂತಲೂ ಮಧುಕರ್ ನಾಯಕ ಹೇಳ್ತಾನೆ. ಅಂತೂ ಅರಮನೆಗೆ ಬಂದ ಮೊದಲನೇ ದಿನವೇ ನನ್ನನ್ನು ನಿನ್ನ ಊಳಿಗ್ದಾಳಾಗಿ ಮಾಡ್ಕೊಂಡ್ಬಿಟ್ಯಾ? ಇವತ್ತು ನನ್ನನ್ನು ನಿನ್ನ ನಾಲ್ಗೆ ಅಂದೆ, ನಾಳೆ ಮತ್ತೇನಂತೀಯೋ ಗೊತ್ತಿಲ್ಲ, ನಾನು ಇಲ್ಲಿಗೆ ಬಂದಿದ್ದೆ ತಪ್ಪಾಯ್ತೋ ಏನೋ ಅಂತ ಹುಸಿ ಮನಸ್ಸನ್ನು ತೋರಿಸ್ತಾ ಪರಶುರಾಮ್ ನಾಯಕ. ಏ, ನಾಲ್ಗೆ ಅಂದ್ರೆ ಆಳು ಅಂತ ಅನ್ಕೊಂಡ್ಯಾ? ನೀನೊಂದು ಕಾಡು ಮುಸುವ ಇದ್ದಂಗೆ, ನಿನಗೇನು ಗೊತ್ತಿಲ್ಲ. ಈ ಸೀಮೆನಲ್ಲಿ ಅರಸರ ನಾಲ್ಗೆ ಅಂದ್ರೆ ಅರಸರ ಖಡ್ಗ ಅಂತ ಅರ್ಥ. ನೀನು ಅದಾಗಿರ್ಬೇಕು ಅಂತ ನನ್ನ ಆಸೆ ಅಂತ ನಾಯಕ ಹೇಳ್ತಾನೆ. ಅದೇನು ಆಸೆನೋ ಅದೇನು ಮಾಡ್ತೀಯೋ ಮಾಡು, ನೀನಿಟ್ಟ ಗುರಿಗೆ ಹಾರೋ ಬಾಣ ನಾನು ಅಂತ ಪರಶುರಾಮ್ ನಾಯಕ ಹೇಳ್ತಾನೆ. ಅಷ್ಟಂದಿಯಲ್ಲಪ್ಪ, ಅದೇ ಮಾತಷ್ಟೇ, ನಾವಿಬ್ಬರು ಬದುಕಿರೋವರೆಗೂ ಅದು ಹಾಗೇ ಇರಬೇಕು ಅಂತ ತಮ್ಮನನ್ನ ಸಂತೋಷದಿಂದ ನಾಯಕ ಬಿಗಿದಪ್ಕೊಳ್ತಾನೆ. ಈ ಕಡೆ ಮಧುಕರ ನಾಯಕ ತಮ್ಮನ ಜೊತೆಗೆ ಸರಸ ಸಂಭಾಷಣೆಯಲ್ಲಿ ಮಗ್ನವಾಗಿದ್ದಾಗ ಆ ಕಡೆ ಅಂತಃಪುರದಲ್ಲಿ ಒಬ್ಬವನಾಗ್ತಿ ನಿಂಗವ್ವನನ್ನ ಅಂತಃಪುರದ ಸರ್ವಾಧಿಕಾರಿಯನ್ನಾಗಿ ಮಾಡುವಂತಹ ಮಾತನ್ನ ಆಡ್ತಾ ಇರ್ತಾಳೆ. ನಿಂಗವ್ವ, ಕೊನೆಗೂ ನೀನು ಇಲ್ಲಿಗೆ ಬಂದಿದ್ದು ಒಪ್ಕೊಂಡು ಬಂದಿಯಲ್ಲ, ನನ್ನ ಎದೆ ಮೇಲಿನ ಬೆಟ್ಟವನ್ನ ಇಳಿಸಿದಷ್ಟು ಹಗುರ ಆಯಿತು. ಇನ್ನು ಮೇಲೆ ಇಷ್ಟು ದಿನ ಮರೆತಿದ್ದಂತಹ ಶಿವಧ್ಯಾನವನ್ನ ನಾನು ಮಾಡಿಕೊಂಡು ನೆಮ್ಮದಿಯಾಗಿರಬಹುದು ಅಂತ ಹೇಳ್ತಾಳೆ. ನೀವು ಹಾಗಂದ್ರೆ ಆಗತ್ತಾ ಅವ್ವ, ಎಷ್ಟಾದ್ರೂ ಈ ರಾಜ್ಯದ ಒಡತಿ ನೀವು ಅಂತ ನಿಂಗವ್ವ ಹೇಳ್ತಾಳೆ. ನೋಡು, ಒಡತನ ಹಿರಿತನ ಎಲ್ಲ ಇನ್ನು ಮುಂದೆ ನಿನ್ನದೇ, ಮುಪ್ಪಿನ ಮುದುಕಿ ನಾನು, ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡು ಅಂತ ನಾಗ್ತಿ ಹೇಳ್ತಾಳೆ. ನಿಮಗೆ ಮುಪ್ಪು ಅಂದ್ರೆ ಆ ಮಾತಿಗೆ ಮುಪ್ಪು ಬರುತ್ತಷ್ಟೇ. ನಿನ್ನೆ ಮೊನ್ನೆ ತಾನೇ ರಣಕಾಳಿ ಹಾಗೆ ಖಡ್ಗಕ್ಕಿಳಿದು ಯುದ್ಧಕ್ಕೆ ಹೊರಟು ಗೆದ್ದು ಬಂದಿರೋ ನೀವು ಮುಪ್ಪಿನ ಮಾತಾಡಿದ್ರೆ ಲೋಕ ನಂಬುತ್ತಾ? ಶಿವ ಒಪ್ತಾನ? ನೀವು ದೊಡ್ಡವರು, ದೊಡ್ಡವ್ರ ಹಾಗೆ ನನ್ನಂಥ ಚಿಕ್ಕವ್ರಿಗೆ ದಾರಿ ತೋರಿಸ್ತಾ ಇರಬೇಕು. ನಿಮ್ಮ ಸೇವೆ ಮಾಡ್ತಾನೆ ನಾವು ನಮ್ಮ ಬದುಕನ್ನ ಸಾರ್ಥಕ ಮಾಡ್ಕೋಬೇಕು ಅಂತ ನಿಂಗವ್ವ ಹೇಳ್ತಾಳೆ. ಅಯ್ಯೇ, ನಾನು ಯುದ್ಧಕ್ಕೆ ಹೋದದ್ದು ಗೆದ್ದದ್ದು ಇಷ್ಟು ದೊಡ್ಡದು ಮಾಡಬೇಡ. 100 ಜನ ಹಿಡಿದೆಳೆದ್ರೆ ಕಲ್ಲಿನ ತೇರು ಕುದುರೆ ಆಗುತ್ತೆ, ಅದು ದೊಡ್ಡ ವಿಷಯನಾ? ಅಲ್ಲದೆ ನೀನು ಕೇಳಿಲ್ವೇನು ಆರೋ ದೀಪಕ್ಕೆ ಬೆಳಕು ಹೆಚ್ಚು ಅಂತ? ನನ್ನ ಕತೆನೂ ಅಷ್ಟೇ ಅಂತ ನಾಗ್ತಿ ಹೇಳಿದಾಗ, ಚಿ ಬಿಡ್ತು ಅನ್ನಿ, ಎಂಥ ಮಾತಾಡ್ತೀರ ಅವ್ವ, ನೂರಾರು ವರ್ಷ ಬೆಳಗಬೇಕಾಗಿರೋಂತಹ ನಂದಾದೀಪ ನೀವು, ನಿಮ್ಮ ಬಾಯಲ್ಲಿ ಇಂಥ ಮಾತು ಬರಬಾರದು ಅಂತ ನಿಂಗವ್ವ ಹೇಳ್ತಾಳೆ. ನೋಡ್ ನಿಂಗವ್ವ, ನೀನು ಒಳ್ಳೆ ತಾಯಿ ಹಡೆದ ಮಗಳು, ನಿಜ ಹೇಳಿದ್ರು ನಂಬ್ತೀಯ, ಸುಳ್ಳು ಹೇಳಿದ್ರು ನಂಬ್ತೀಯ. ಇಷ್ಟು ವಯಸ್ಸಾದ ಹೆಂಗಸ್ ನಾನು, ನನಗಿಷ್ಟು ಸಿಟ್ಟು ಸೆಡವು ಇರಬಾರ್ದು. ಆದ್ರೆ ಚಿಕ್ಕಂದಿನಿಂದ ಕೈ ಹಿಡಿದವರು ಕಲಿಸಿದ ಬುದ್ಧಿ ಇದು. ಕೆಟ್ಟ ಮಾತು ಕೇಳಿದ್ರೆ ಕರುಳಿಗೆ ಕೊಳ್ಳಿ ಇಟ್ಟಂಗಾಗತ್ತೆ, ಹಂಗಾಯ್ತು. ಆ ರಾಯದುರ್ಗದವನು ಮುಪ್ಪಿನ ಮುದುಕಿ ಅಂತ ನನ್ನನ್ನು ಹಂಗಿಸ್ಬಿಟ್ಟ ನೋಡು. ಆ ಒಂದು ಮಾತಿಗೆ ನೋಡಿ ಎಷ್ಟು ರಕ್ತಪಾತ ಆಯಿತು. ಇದನ್ನೆಲ್ಲ ನೋಡಿ ನೋಡಿ ನನಗೆ ಸಾಕಾಗ್ಬಿಟ್ಟಿದೆ, ಇನ್ನಿರೋದೆಲ್ಲ ನನಗೆ ಒಂದೇ ಆಸೆ ಅಂತ ನಾಗ್ತಿ ಹೇಳ್ತಾಳೆ. ಏನವ್ವ ಅದೇನು ಹೇಳಿ, ಏನಿದ್ರು ಅದನ್ನ ತಲೆ ಮೇಲೆ ಹೊತ್ಕೊಂಡು ನಾವು ನಡೆಸ್ಕೊಡ್ತೀವಿ ಅಂತ ನಿಂಗವ್ವ ಹೇಳ್ತಾಳೆ.
ನಿನ್ನ ಸರದಿ ಬಂದಾಗ ನೀನು ಆ ಕೆಲಸ ಮಾಡಿದಿ. ಈಗ ನನಗಿರೋ ಆಸೆನ ನನ್ನ ಸೊಸೆ ತೀರಿಸ್ಬೇಕು. ಸಣ್ಣ ಮಕ್ಕಳು ಹತ್ತದ್ದು ನಕ್ಕದ್ದು ಎಲ್ಲ ಕೇಳಬೇಕು ಅಂತ ಮನಸ್ಸು ಬಯಸ್ತಾ ಇದೆ. ನನ್ನದು ಮುದಿ ಮನಸ್ಸು. ಎಷ್ಟು ವರ್ಷ ಆಯ್ತು ನೋಡು ಸದ್ದು ಕೇಳಿದೆ. ಈ ತುಂಬಿದ ಅರಮನೆ ಬಿಕೋ ಅಂತಿದೆ ಅಂತ ನಾಗತಿ ಹೇಳ್ತಾಳೆ. ಹಿಂದಿನ ಜನ್ಮದಲ್ಲಿ ಒಳ್ಳೆ ಸಂಪಿಗೆ ಹೂವು ಮಲ್ಲಿಗೆ ಹೂವು ಪೂಜೆ ಮಾಡಿ ಹುಟ್ಟಿದ್ದೀರಾ, ನಿಮ್ಮ ಯಾವ ಆಸೆನೂ ತೀರದೆ ಉಳಿಯೋದಿಲ್ಲ ಅವ್ವ ಅಂತ ನಿಂಗವ್ವ ಹೇಳ್ತಾಳೆ. ಹಾಗಂತೀಯೇನು, ನಿನ್ನ ಸೊಸೆ ಮನೆಗೆ ಬಂದು ಈ ಕಾರ್ತಿಕಕ್ಕೆ ಒಂದು ವರ್ಷ ಆಯಿತು ಅಂತ ಹೇಳ್ಬಿಟ್ಟು ನಾಗತಿ ನಿಂಗವ್ವನ ಮುಂದೆ ಮಾತಿಗೆ ಪೀಠಿಕೆಯನ್ನು ಹಾಕ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.